ಲೋ ಮಚ, ನಾಳೆ ಕಾಲೇಜ್ ಫಂಕ್ಷನ್ ಎಣ್ಣೆ ತರ್ಸಣ. ಲೋ, ಕುಡಿದ್ಮೇಲೆ ಮನೆಗೆ ಹೋಗ್ಬೇಕು ನೆನ್ಪಿದೆ ತಾನೆ? ಎಣ್ಣೆ ಇಲ್ದೆ ಆಗೋದಿಲ್ಲ ಯಾವ್ದೇ ಫಂಕ್ಷನ್, ಕುಡಿದ್ಮೇಲೆ ಮನೆಗೆ ಹೋಗ್ಬೇಕಲ್ಲ, ಅದೇ ಟೆನ್ಷನ್. ಎಣ್ಣೆಗಂತೂ ಕಾತಾ ಇಲ್ಲ ಡೈಲಿ ಕಾಸನ್ನು, ಬಿಟ್ಟಿ ಕೊಡ್ಸೋರಿದ್ರೆ ಕುಡಿತೀವಿ ಎರಡೆರಡು ಕೇಸನ್ನು. ನೀವು ಕುಡ್ಕೊಂಡು ಬಂದೋರು, ನಾವು ನಿಂತ್ಕೊಂಡು ನೋಡೋರು. ಕುಡಿದೆ ಬಂದ್ರೆ ನೀವು ನಮ್ಮೋರು, ಕುಡ್ಕೊಂಡ್ ಬಂದ್ರೆ ನೀವು ಬ್ಯಾರೆಯವರು. ಕೇಳಿದ್ದೆಲ್ಲ ಕೊಟ್ರು ಲೇಡೀಸ್ ಬೈತಾರ್ ದ್ಯಾವ್ರನು, ಬರ್ತಡೇ ಗಿಫ್ಟ್ ಕೊಟ್ಟಿಲ್ಲ ಅಂದ್ರೆ ಬಿಡ್ತಾರ ನಮ್ಮನು. ಎಣ್ಣೆ ಇಲ್ದೆ ಆಗೋದಿಲ್ಲ ಯಾವ್ದೇ ಫಂಕ್ಷನ್ನು, ಕುಡ್ದ್ಮೇಲ್ ಮನೆಗ್ ಹೋಗ್ಬೇಕಲ್ಲ, ಅದೇ ಟೆನ್ಷನ್ನು.
ಆ ರಾವಣಂಗೆ ಹತ್ತು ತಲೆ, ಇಪ್ಪತ್ ಕಣ್ಗಳು, ಆದ್ರೆ ದೃಷ್ಟಿ ಒಂದೇ ಒಂದ್ ಹೆಣ್ಣು ಸೀತಾಮಾತೆ ಮೇಲೆ. ಆದ್ರೆ ನಿಮ್ ಫ್ರೆಂಡ್ಗೆ ಒಂದೇ ತಲೆ, ಎರಡೇ ಕಣ್ಣು, ಆದ್ರೆ ದೃಷ್ಟಿ ಕಂಡ್ ಕಂಡ್ ಹುಡ್ಗಿರ್ ಮೇಲೆ.
ನೋಡ್ರಿ ಮೇಡಮ್, ಅದು ರಾವಣನ ಕಾಲ ಇತ್ತು, ಬಟ್ ಇದು ರಾವಣನ ಕಾಲ ಇಲ್ಲ, ಇದು ಪ್ರಜ್ವಲ್ ರೇವಣ್ಣನ ಕಾಲ ಅದ.
ಈಗ ಹರ್ದೋಯ್ತು ಕಳ್ಕೊಬಂದು. ಅಣ್ಣ, ಪಂಚರ್ ಹಾಕಿ.
ಯಾವ್ದಕ್ಕೆ? ತಿಗಕ್ಕ ಟೈರಿಗ?
ಟೈ ಟೈರಿಗೆ ಹಾಕ್ರಿ.
ಇಲ್ಲ, ತಿಗ ಹರಿದೋಯ್ತು ಅಂದ್ರಲ್ಲ, ಅದಕ್ಕೆ.
Hi baby.
Hi baby, ಎಲ್ಲಿದ್ಯಾ?
ಇಲ್ಲೇ ಕಟಿಂಗ್ ಮಾಡ್ಸಕ್ ಬಂದಿದ್ದೀನಿ.
ಹೌದಾ, ನಾನು ಮಾಲಿಗೆ ಬಂದಿದ್ದೆ.
ಹೌದಾ, ಮಾಲ್ಗೆ ಹೋಗಿದ್ಯಾ?
ಹಾ ಬೇಬಿ, ಒಂದು ಮಾಲಲ್ಲಿ ನಂಗೊಂದು ಬಟ್ಟೆ ಇಷ್ಟ ಆಯ್ತು, ಒಂದು ಹತ್ತು ಸಾವಿರ ಫೋನ್ ಪೇ ಮಾಡು. ಹೆಲೋ ಹೆಲೋ ಬೇಬಿ, ಕೇಳಿಸ್ತಿಲ್ಲ ಬೇಬಿ? ಓ, ನೆಟ್ವರ್ಕ್ ಇಲ್ಲ ಅನ್ಸುತ್ತೆ.
ಅಣ್ಣ thanks ಅಣ್ಣ, thanks thanks.
I love you.
No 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 no.
ವೈಟಿ.
ಹಾ, ಒಂದ್ಸತಿ ಚೆಕ್ ಮಾಡು.
ಇವತ್ತು ಎಕ್ಸಾಮ್, ಹೋಗಕ್ಕೆ ಮನ್ಸಿಲ್ಲ ಧನು.
ಹೋಗಕ ಮನ್ಸಿಲ್ಲ ಅಂದ್ರ ಯಾರ ಕೈಲೇನ ಕುಂಡಡ್ಸಂಬ. ನೋನ್ ಏನ್ ಬೇಸರ ಆಗಿಲ್ಲ ಸುಳ ಮಗನ ಇನ್ಸ್ಟಾಗ್ರಾಮ್ನಾಗ ನೀ.
ಮತ್ ಒಳ್ಳೆ ಲಾಭ ಮಾಡ್ಬಿಡೋದೆ.
ಹಲೋ
ಹಲೋ, ನಿಮ್ ಹೆಂಡತಿ ನನ್ನ ಹತ್ರ ಅವಳೆ.
ಅವಳನ್ನ ನೀನೇ ಹಿಡ್ಕೊಂಬಿಡು, ನನ್ನನ್ ಸಾಯಿಸ್ಬೇಡ ಪ್ಲೀಸ್.
ನಿನ್ನನ್ ಸಾಯಿಸ್ಬಾರ್ದ? ಏ ಲೋಪ, ನಾನು ಲವರ್ ಎಲ್ಲ ಕಿಡ್ನಾಪ್ ಮಾಡಿರೋದ್ ನಾನು.
ಹೌದಾ? ಹಂಗಾರ ಓಕೆ.
ನಿನ್ ಹೆಂಡತಿ ನಾಳೆ ಬೆಳಗ್ಗೆ ಸೂರ್ಯನ್ ನೋಡ್ಬೇಕಾ? ಹಂಗಾರ ಐದ್ ಲಕ್ಷ ಕಳ್ಸ.
ಏ ಹಂಗಾರ ಬೇಡ ಬಿಡ್ರಿ, ಅವಳು ನೈಟ್ ಒಟ್ಟಿಗೆ ಚಂದ್ರನ್ ನೋಡ್ಲಿ.
ಏ ತಲೆಗಿಲೆ ಕೆಟ್ಟೈತವ ನಿಂಗೆ. ನಿಮ್ ಹೆಂಡತಿ ಸಾವು ಬದುಕನ್ ಮಧ್ಯೆ ಆಟ ಆಡ್ತಾವಳೆ.
ಹಾಲ್ ತಗೊಂಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾವಳ.
ಲೇ ಚಪ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೋ. ಇವತ್ ನೈಟ್ ಅಷ್ಟ್ರಲ್ಲಿ ನಂಗೆ ಕಾಸು ಬರ್ಲಿಲ್ಲ ಅಂದ್ರೆ ನಿಮ್ ಹೆಂಡತಿದ್ ಒಂದ್ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಮತ್ ಇನ್ನೊಂದ್ ಕಾಲು?
ಅದ್ ನಾಳೆ ಕಟ್ ಮಾಡ್ತೀನಿ.
ಏ ತಗೋ, ಎರಡು ಇವತ್ತೇ ಕಟ್ ಮಾಡ್ಬಿಡು.
ಲೇ ಲೋಪ, ನನ್ನ ಹೇಳ್ತಾರೆ ನಿಮ್ ಹೆಂಡತಿ ಕಾಲ್ ಕಟ್ ಮಾಡ್ತೀನಿ ಅಂತ.
ಹಾ, ನಾನೇಲ್ ಬೇಡ ಅಂದೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶನ ಮಾಡ್ಬೇಕು. ಲೇ ನಂಗೆ ಯಾಕೋ ಇಷ್ಟು ರೋದನೆ ಕೊಡ್ತೀಯಾ? ಒಂದ್ ಕೆಲ್ಸ ಮಾಡ, ಒಂದ್ ಎರಡ್ ಲಕ್ಷ ಕೊಟ್ಬಿಟ್ಟು ನಿಮ್ ಹೆಂಡತಿನ ಕರ್ಕೊಂಡ್ ಹೋಗ್ಬಿಡ.
ಎರಡ್ ಲಕ್ಷ ಎಲ್ಲ ತುಂಬಾ ಜಾಸ್ತಿ ಆಯ್ತು, ಆಗಲ್ಲ.
ಮತ್ತೆ ಇನ್ ಎಷ್ಟ್ ಕೊಡ್ತೀಯಾ?
ಮನೆ ಹತ್ರ ಬಾ, ಪ್ಲಾಸ್ಟಿಕ್ ಸಾಮಾನು ಆಲ್ ಕವರ್ ಐತೆ, ತಗೊಂಡೋಗು.
ಲೇ ನನ್ ಕಿಡ್ನಾಪರ್ ಕಣೋ, ಪೇಪರ್ ಅವನ್ನೆಲ್ಲ ಬೇವರ್ಸಿ.
ಹತ್ರ ಅದೇ ಇರೋದು ಇವಾಗ, ಬೇಕಾದ್ರೆ ತಗೊಂಡೋಗು.
ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನು ಇಲ್ಲ.
ಯಾರ್ ಹೇತ ಮಗಳವ್ವ ನೀನ್? ಅಲ್ಲ, ಅನ್ನ ತಿಂದ ಅಂಗಳದಾಗ ಆಡ್ಬೆ ಅಂದ್ರೆ ಚಿತ್ರಾನ್ನ ತಿಂದ ಅಡ್ಗಿ ಮನ್ಯಾಗ ಆಡ್ತೇನಂತೀಯಲ್ಲ, ಮಗಳಲ್ ಬಿಡ್ನಿ.
ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಅಮ್ಮ, ಡುಂಪಾ ಅಪ್ಪ ಡುಂಪಾ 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 ಅಪ್ಪ.
ಏನ್ರಲ್ಲೇ ಅಣ್ಣ ನಿಮ್ ರೋದನೆ? ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ್ಯಾಗ ಹನ್ನೊಂದ್ ತಿಂಗಳ ಹದಿನೈದು ದಿನ ಹರಿದೋದು, ಇನ್ನೂ ಮುಗಿವಲ್ದಲ್ಲೇ ನಿಮ್ ಕಾಟ ನಮಗೆ. ಇನ್ಸ್ಟಾಗ್ರಾಮ್ನಾಗ ನೆಮ್ಮ ದಿನ ಇಲ್ಲಾರ್ದಂಗ ಆಗೈತಿ. ಹಂಗಂದ್ರ ನೀ ಟಿವ್ಯಾಗ ಹಾಸಿ ಬಿಗ್ ಬಾಸ್ ಹೋಗ್ಬೇಕ, ಇಲ್ಲ ಬಿಗ್ ಬಾಸ್ ನಾಗ ಹಾಸಿ ಟಿವ್ಯಾಗ ಬರ್ಬೇಕ.
ನಮ್ಮ ಮನೇಲಿ ಟಿವಿ ಚೆನ್ನಾಗಿರ್ಬೇಕು ಅಂದ್ರೆ ಕಿಪ್ಪಿ ಕೀರ್ತಿ ಬರ್ಬಾರ್ದು ಬಿಗ್ ಬಾಸ್ಗೆ. ಫೋನ್ ಹೊಡೆದಾಕಂಗ ಆಯ್ತದ ಅವ್ರ ಲವ್ ಸ್ಟೋರಿ ಕೇಳಿ ಕೇಳಿ ಕರ್ಮ.
ಹಂಗೆಲ್ಲ ಆಕೇತಿ ಆ ಕಿಪ್ಪಿ ಬಿಗ್ ಬಾಸ್ ಹೋದ್ರೆ? ಕಿಪ್ಪಿ.
ಲೇ, ನಿಂಗೆ ಎಂತ ಹುಡ್ಗ ಬೇಕು?
ನನ್ಗೆ ಕೋಟ್ಯಾಧೀಶ್ವರ ಬೇಕು.
ಅಕಸ್ಮಾತ್ ಕೋಟ್ಯಾಧೀಶ್ವರ ಸಿಕ್ಕಿಲ್ಲ ಅಂದ್ರೆ?
ತಿಂಗಳಿಗೆ ಐವತ್ ಲಕ್ಷ ಬರೋನಿದ್ರು ಸಾಕು.
ಐವತ್ ಲಕ್ಷದು ಸಿಕ್ಕಿಲ್ಲ ಅಂದ್ರೆ?
ಒಂದು ಹತ್ತು ಲಕ್ಷ ಬರೋದಿದ್ರು ಸಾಕು.
ಹತ್ ಲಕ್ಷದವರು ಸಿಕ್ಕಿಲ್ಲ ಅಂದ್ರೆ?
ಒಂದ್ ಲಕ್ಷ ಬಂದ್ರು ಸಾಕು.
ಅಕ್ಕ, ಸಾವಿರ ರೂಪಾಯಿ ಬಂದಾಗ ನಂಗೊಂಚೂರು ಎಬ್ರಿಸ್ ಬಿಡಕ್ಕ.
ಬರೀ ಒಂದ್ ಬಸ್ ಬಂದೈತಲ್ಲ, ಇನ್ನೊಂದ್ ಬಸ್ ಇಲ್ಲ. ಏ ಸುಮ್ಮನಿರಪ್ಪ, ನನ್ ಮದ್ವೆಗೆ ನಾನೇ ನಿಂತ್ಕೊ ಓಡಾಡ್ಬೇಕಲ್ಲಿ, ಬೇಕಷ್ಟು ಟೈಮ್ ಆಯ್ತು. ಮಗ
ಕಂಗ್ರಾಚುಲೇಷನ್ ಮಗ.
ಪಾರ್ಟಿ ಯಾವಾಗ ಮಗ?
ಏ ಒಂದ್ ವರ್ಷದಿಂದ ಹಾಗೆ ಆರಿಸ್ತೀನಿ ಇದೆಯಲ್ಲ, ಪಾರ್ಟಿ ಕೊಡ್ತೀನಿ ಅಂತ, ಇವತ್ತಾರು ಕೊಡ್ಸೋ.
ಪಾರ್ಟಿಯಾ? ಇದು ಮೂವತ್ತು ಸಾವಿರ ದುಡ್ಡು ಕೊಡ್ತೀನಿ, ಗೋವಾಗ್ ಹೋಗ್ಬಿಟ್ಟು ಒಳ್ಳೆ ಪಾರ್ಟಿ ಮಾಡ್ಕೊಬನ್ನಿ. ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ.
A few moments later.
ಮದುವೆ ಹೆಣ್ಣು ಓಡೋಗ್ಬಿಟ್ಟಾಳೆ ಕಣ, ಅದಕ್ಕೆ ಹೇಳ್ತಾ ಕೂತವನೆ. ಹ್ಞೂ ಮಗ, ಹುಡುಕ್ತಾವ್ರಂತೆ ಕಣ.
ಮಗ, ಹಿಂಗಾಗ್ಬಾರ್ದಾಗಿತ್ತು ಕಣ ನಿನಗೆ. ಥು, ಈ ಟೈಮಲ್ಲಿ ಈ ಮಾತು ಕೇಳಬಾರ್ದಾಗಿತ್ತು, ಆದ್ರೂ ಕೇಳ್ತೀನಿ. ಆ ಗೋವಾಗ್ ಮೂವತ್ ಸಾವಿರ ಕೊಡ್ತೀನಲ್ಲ, ಅದನ್ನ ಮಾತ್ರ ಮರಿಬೇಡ ಮಚ್ಚ, ಕೊಟ್ಬಿಡು. ನಿನ್ನೆ ನಂಬ್ಕೊಬಿಟ್ಟಿದೀವಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ನೋಡಿದ್ರೆ.
Son, come on. ಕುಡಿ. ಏನಾವಲ್ದಲ್ಲ ಇದು? I don't know how much the percentage of alcohol in this one.
ಏ forty two percent.
Even you do drink?
ಏ ಅಪ್ಪ, ಅದು ಎಕ್ಸ್ಪೆರಿಮೆಂಟ್ ಟೈಟ್ರೇಷನ್ ಗೆಲ್ಲ ಬೇಕಲ್ಲ, ಅದಕ್ಕೆ ಆಲ್ಕೋಹಾಲ್ ಪರ್ಸೆಂಟೇಜ್ ಬೇಕಕ್ಕೆ ನಮ್ಗೆ.
ಇದು ಆ ಅಲಾ ಚಿನಕುರ್ಲಿ ಗೊತ್ತ? ಹದಿನೆಂಟು ದಾಟಿದಿ ಇನ್ನೇನು ಆತೋ ಪೆಗ್ ಮಾಡ್ಕೋ. ಏಯ್ ಆರಾಮ್ ಕುಡಿಲೆ ಮಾಂಸವಾಳೆ ಮಗನ, ಇಡೀ ನೀರ್ ಹಾಕೊಂಡ್ ಕುಡಿಬೇಕು.
ಅಪ್ಪ, ಟೆನ್ಷನ್ ಆದ್ರೆ ಹಿಂಗ ಹೊಡಿತೇನೆ ನಾನು.
Why son, why why tension?
ಹುಡುಗಿಲ್ಲ ಬಿಡ ಅಪ್ಪ.
Oh, daughter in law ಸುಸಿ.
ಸುಸಿ ಅಲ್ಲ, ಬರೇ ಹುಡುಗಿ.
ಲವರು?
ಏ ಲವರು ಅಲ್ಲೋ ಮರ.
ಯಾವ್ದೋ ಹುಡುಗಿ ಅಂದ್ರೆ ಎಂತ ನಶೆ ಮಾಡಾಕಂತೀವೋ ನೀನು? ಹುಡುಗಿ ಗೊತ್ತಿಲ್ಲ ನಿನ್ಗೆ ಯಾರಕ್ಕೆ?
ಏ ನಂದೇನ್ ಹೇಳ್ತೀಯೋ ನೀನು, ನಿಂದ ಫಾಲ್ತು ನಶೆ. ಏನ್ ಫಾಲ್ತು ಎಣ್ಣೆ ಕುಡಿತೀಯೋ?
ಏ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದು.
ಏ ಓಟಿ ಕೇಳಿ ಏನು ಓಟಿ?
ಕಚಡ ಎಣ್ಣಿ ಅದನ್ನ ಯಾವ ಹೊಡಿತಾನೋ?
ಕಚಡ ಅಲ್ಲ ಅದು, ರೇಟ್ ನೋಡಿ ಚರ್ಚೆ ಮಾಡ್ಬೇಡ ನೀನು. ಕಿಕ್ ಇರ್ಬೇಕಪ್ಪ, ಕಿಕ್ಕ.
ಆ ಮಗನ, ಆ ಹುಡುಗಿ ಅಂತ ಸೊಸಿ ಅಂತ ಹೋದಿ ಸೊಸಿ ಅಂದ್ರ ಸೊಸಿನೂ ಅಲ್ಲ. ಯಾವಕ್ಕೆ ಪಿಸ್ರಿನ್ ಲವ್ ಮಾಡ ಅಂತನ ಲವ್ ಮಾಡಿ ಅಕ್ಕಿಂದ ದಿನಾ ಮುಂಜಾನೆ ಅಡ್ಡಾಡುದು ಅಡ್ಡಾಡುದು ಅಡ್ಡಾಡುದು.
ದೋಸ್ತ, ರೀಲ್ಸ್ ಕಳಿಸ್ಬೇಡ, ರೊಕ್ಕ ಕಳಸು. ನನಗ ರೀಲ್ಸ್ ಬೇಕಾಗಿಲ್ಲ, ರೊಕ್ಕ ಬೇಕಾಗ್ಯಾವ. ರೊಕ್ಕ ಕಳಸಿದ್ರ.
ಅದಕ್ಕೆ ಎಣ್ಣೆ ಹಚ್ಚಿದಾಗ ಹಿಂದೆ ಬಾಚ್ಬಿಡ್ತೀನಿ, ಫುಲ್ ಹಿಂದೆ. ಅವತ್ ಅವಾಗ ಅನಂತ್ನಾಗ್ ಸರ್ನೇ ಕಾಣ್ತೀನಿ ಅಂತ ಎಷ್ಟೋ ಜನ ಹೇಳಿದಾರೆ. ನನಗೆ ಖುಷಿ ಆಗತ್ತೆ. ಏನ್ ಅನಂತ್ನಾಗ್ ಏನು ಕೆಟ್ಟವ್ರ, ಒಳ್ಳೆಯವ್ರಲ್ವಾ? ಅದ್ರಲ್ಲಿ ಏನು ಕೆಟ್ಟದು?
ದೆವ್ವದ ಸಿನಿಮಾ
ದೆವ್ವದ್ ಇರ್ಲಿ ಬಿಡಿ, ಏನಾಗುತ್ತೆ ಅವ್ರಿಗೆ ಕಂಪೇರ್ ಮಾಡೋದು ಒಂದು ಆಕ್ಟರ್ ತಾನೇ ಕಂಪೇರ್ ಮಾಡಿದ್ದಾರೆ. ನಾನು ಆತರ ಕೂಲ್ ಆಗಿ ತಗೊಳ್ತೀನಿ. ನನ್ಗೆ ಒಂದೂನು ನೀವ್ ಹೇಳೋದು, ನಗ್ತಾ ಇರೋದು, ಆಡ್ಕೊಳ್ತಾ ಇರೋದು ನಂಗೆ ಅನ್ಸೇ ಇಲ್ಲ. ಒಂದೊಂದನು ಇಷ್ಟ. ಬೇಕಾದ್ರೆ ಒಂದೊಂದು ಕಮೆಂಟ್ ತೆಗಿರಿ, ನಾನು ಹಾರ್ಟ್ ಸಿಂಬಲ್ ಹಾಕಿರ್ತೀನಿ, ಆ ತರ ಹಾಕಿರ್ತೀನಿ. ಆಮೇಲೆ ಅವ್ರಿಗೂನು ಈಗ ಡಾಂಕಿ ಯಾರೋ ಒಬ್ಬ ಹಾಕಿದ, ನಾನ್ ಡಾಂಕಿ ತಗೊಂಡಿದ್ದೀನಿ ಅಂತ, ಅವ್ರಿಗೆ ಹೈಯೆಸ್ಟ್ ಓಡ್ತಾ ಇದೆ ಅನ್ಸುತ್ತೆ. ಅವ್ರಿಗೆ ಕರೆದ್ಬಿಟ್ಟು ಒಂದ್ ನಾಯಿ ಫ್ರೀ ಕೊಡೋಣ ಅಂತ ಇದೀನಿ. ಹೈಯೆಸ್ಟ್ ಯಾರು ಟ್ರೋಲ್ ಮಾಡಿದಾರೆ ಅವ್ರಿಗೆ ಕೊಡೋಣ ಅಂತ ಇದೀನಿ. ಆ ತರ ತಗೊಳ್ತೀನಿ ಹೊರ್ತು ಅವ್ರೇನ್ ನಂಗೆ ದುಶ್ಮನ್ ಅಲ್ಲ, ಅವ್ರಿಗೇನ್ ನಾನೇನ್ ಮೋಸ ಮಾಡಿಲ್ಲ, ಅವರು ನಂಗೇನ್ ಮೋಸ ಮಾಡಿಲ್ಲ. ಅವ್ರದ್ದು ಖುಷಿ ಅವ್ರಿಗೆ ಅನ್ಸಿದ್ ಮಾಡ್ತಾ ಇದಾರೆ, ಅದ್ರಲ್ಲಿ ತಪ್ಪೇನಿದೆ? ನಂದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ.
ಏ ಮಾತಾಡೋ.
ವಾಯ್ಸ್ ಹ್ಯಾಕಿಂಗಿದೆ? ಕುಡ್ದಿದ್ಯಾ?
ಹೌದು ಕಣೋ, ಕುಡ್ದಿದ್ದೀನಿ. ಏನಿವಾಗ?
ನೀನ್ ಕುಡಿತೀಯಾ?
ಯಾಕೆ ಕುಡಿಬಾರ್ದಾ? ನಮ್ಗೆ ನೋವಿರಲ್ವಾ? ನಿನ್ನಂತ ಬಾಯ್ ಫ್ರೆಂಡ್ ಇದ್ರೆ ಕುಡಿದೆ ಇನ್ನೇನೋ ಮಾಡ್ಬೇಕು.
ನಾನೇನ್ ಮಾಡ್ದೆ?
ನೀನೇ ಹೇಳೋ ಏನ್ ಮಾಡ್ದೆ ಅಂತ.
ಹೇಳೋನಾ?
ಹೌದು ಕಣೋ, ಹೇಳುನೆ.
ಏನಾಗಿದೆ ನಿಂಗೆ?
ಟೈಮ್ ಸರಿಯಾಗಿ ಕಾಲ್ ಮಾಡಲ್ಲ, ಟೆಕ್ಸ್ಟ್ ಮಾಡಲ್ಲ, ಊಟ ಆಯ್ತು ಅಂತಾನು ಕೇಳಲ್ಲ. ನಿನ್ಗೇನಕ್ಕೂ ಗರ್ಲ್ ಫ್ರೆಂಡು?
ಅದನ್ನೆಲ್ಲ ಮಾಡಿದ್ರೆ ಮಾತ್ರ ಪ್ರೀತಿನ ಪುಟ್ಟಿ?
ಪುಟ್ಟಿ, ಓ ಪುಟ್ಟಿ ಅಂತ ಕರಿಬೇಡ. ನಿನ್ ನಿನ್
ಏ ಕಂಟ್ರೋಲ್ ಕಂಟ್ರೋಲ್.
ನೀನ್ ನೀನು ಏ ಮುಚ್ಕೊಂಡ್ ಮಾತಾಡೋ.
ಮಲ್ಕೋಗು ಸುಮ್ನೆ.
ಕುಡ್ದಿರೋದೇ ನಿನ್ ಜೊತೆ ಮಾತಾಡಕ್ಕೆ.
ಏನ್ ಕುಡ್ದಿರೋದು?
ಬಿಯರ್.
ಯಾವ brand?
Old Monk.
Eight one two three two three double seven three four.
hmm ಚಿತ್ರ ಮಾಡ್ಸು ಹೊಡೆಯಿರಿ. ಯಾರೇ ಬರಲಿ. ಅಲ್ಲ ಮಗ, ಮದನ್ ಗೊತ್ತಾ ನಿಂಗೆ?
ಹೇಳಿ ಕಪ್ಪೇಣ. ಗೊತ್ತು ಅಣ್ಣ, ಮಂಡ್ಯ.
ಅವ್ರ ಅಣ್ಣನ್ ಲವ್ ಮಾಡ್ತಾ ಇದ್ದೆ ಅಂತಲ್ವಾ?
ಲವ್ ಮಾಡ್ತಿದೀನಿ ಅಣ್ಣ, ಆದ್ರೆ ನಾನು ಮೆಸೇಜು ಮಾಡ್ತಾ ಇಲ್ಲ, ಫೋನ್ ಮಾಡ್ತಾ ಇಲ್ಲ ಅಣ್ಣ.
ಹ್ಮ್
ಇಪ್ಪತ್ನಾಲ್ಕು ಸತಿ ಫೋನ್ ಮಾಡ್ತಾನೆ, ನಾ ಕೆಲಸ ಮಾಡ್ತಿರ್ತೀನಿ ಅಣ್ಣ.
ಹ್ಮ್
ಕಾಲೇಜ್ ಮುಗಿಸಿ ಮನೆಗೆ ಬರ್ತೀನಿ, ಕೆಲಸ ಮಾಡ್ತಿರ್ತೀನಿ, ಓದ್ಕೊತಿರ್ತೀನಿ. ಅಂತೆ ಮುಂಡೆ ಇಂತೆ ಮುಂಡೆ ನಾಯಿ ಮುಂಡೆ ಅಂತ ಬಾಯಿ ಬಂದಂಗೆಲ್ಲ ಬೈತಾನೆ ಅಣ್ಣ.
ಹ್ಮ್ ಸರಿ ಬಿಡವ, ಆಯ್ತು. ಹೇಳ್ತಾ ಇದೀನಿ, ಇಲ್ಲ ಸಿಕ್ಕವನೇ ಬಿಡು, ಹೇಳ್ತಾ ಇದೀನಿ.
ಸಿಕ್ಕು ಚಿಕ್ಕೋನೆ ಕಪ್ ಕಪ್ಪ ಮೇಲೆ ಹೊಡೆದ್ ಕಳ್ಸೋಣ.
ಸರಿ ಸರಿ. ಯಾಕ್ಲಾ ತಿಗಕ್ಕೊಬ್ಬ ಏನ್ ಅಂತ ಮುಂಡೆ ಇಂತ ಮುಂಡೆ ಅಂತ ಬರ್ದಿನಿ ಅಂತ ನಿಮ್ಮ ಅವನಿಗೆ
ಅಣ್ಣ ಏನೋ ಅನ್ಬಿಟ್ಟೆ ಬರೋಣ, ತಪ್ಪೈತೆ ಅಣ್ಣ.
ಸಿದ್ದಾಕ್ಬಿಡ್ತೀನಿ. ನಿಮ್ಮ ಅವನ್ ಲವ್ ಮಾಡೋದಿದ್ರೆ ಕರೆಕ್ಟಾಗಿ ಲವ್ ಮಾಡ್ಬೇಕು.
ಅಣ್ಣ ಲವ್ ಮಾಡ್ತಾನಣ್ಣ, ಇಲ್ಲ ಅಂತ ಹೇಳ್ತಲ್ಲ, ಓಪನ್ ಆಗಿ ಹೇಳ್ಕೊತೀನಿ ಅಣ್ಣ.
ಅಂತ ಮುಂಡೆ ಇಂತ ಮುಂಡೆ ಅಂದ್ರೆ ಕರೆಯಾಕ್ ಬರ ಅವ್ರ ಅಪ್ಪ ಅಮ್ಮ ಇರ್ತಾರೆ.
ಅಣ್ಣ ಇನ್ನೊಂದ್ಸಲ ತರಿ ಪರಿ ಅಂತ ಏನು ಹೇಳಲ್ಲ ಅಣ್ಣ, ತೊಂದ್ಸಲ ಲಾಸ್ಟ್ ಅಣ್ಣ, ಕ್ಷಮಿಸ್ಬೋಣ.
ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅವ್ರ ಅಪ್ಪ ಅಮ್ಮ ಇರ್ಬೇಕಂತ ಬೇಕಾದ್ರೆ ಮಾತಾಡು. ನಾವು ಲವ್ ಮಾಡ್ತಿದೀವಿ ಅರ್ಥ ಮಾಡ್ಕೊ. ಓಪನ್ ಆಗಿ ಹೇಳ್ತಾ ಇದೀನಿ, ನಾವು ಹೊಡಿದೆಲ್ಲ ಹೇಳ್ತಾ ಇದೀನಿ. ಇನ್ನೂ ಒಂದ್ಸಲ ಇದೇ ರೀತಿ ಆಯ್ತು ಅಂದ್ರೆ ಸರಿ ಆಯ್ತು ಹೊರಡು.
ಸರಿ ಅಣ್ಣ, ಸರಿ ಅಣ್ಣ. ಏನಪ್ಪ ಇವಳು ಒಳ್ಳೆ ಗಂಟ್ಲ ಹತ್ರ ತಗ್ಲಾಕ್ಬಿಟ್ಟಿದ್ದಲ್ಲಪ್ಪ.
ನಮ್ಮ ದೋಸ್ತ ಹಲಕಟ್ಟ ಆಂಟಿಗೆ ಹೋಗಿ ಹೂವ ಕೊಟ್ಟ, ಆಕಿ ಗಂಡ ಹರಿಯಂಗ ಹೊಡೆದ ನಾ ಮೆಟ್ಟ. ಬಲಗೈ ಮುರುದಾನ, ಆಂಟಿ ಗಂಡ ಎಡಗೈ ಮುರುದಾನ, ಜಾಡಿಸಿ ಒದ್ದಾನ, ಆಂಟಿ ಗಂಡ ಓಡ್ಯಾಡ್ಸಿ ಬಡದಾನ.
ಕಾಡನ್ಯಾಗಿರ್ತೈತಿ ಹೆಬ್ಬಾವ, ಶಿವನ ಕೊಳ್ಳಾಗಿರ್ತೈತಿ ನಾಗರಾವ, ಎರಡು ಕಡೆ ಓಡಾಡ್ತೈತಿ ಮಣ್ಮುಖಾವ. ಲೇ ದೋಸ್ತ, ನೀ ದೌಡ್ ಮದ್ವಿ ಮಾಡ್ಕೊಲಿಲ್ಲ ಅಂದ್ರ ಪಕ್ಕಾ ಸಾಯ್ತೈತಿ ನಿನ್ ಹಾವ.
ಹಸ್ಬೆಂಡ್ ಎಲ್ರೂ ಏನ್ ತಿಳ್ಕೊಂಡಾರ, ಹಸ್ಬೆಂಡ್ ಅನ್ನೋ ಪದ ಇಂಗ್ಲಿಷ್ ಭಾಷೆದು ಅಂತ. ಆದ್ರೆ ಅದು ಇಂಗ್ಲಿಷ್ ಭಾಷೆದಲ್ರಿ, ಹಿಂದಿ ಭಾಷೆದು. ಹೆಂಗಂತ ಕೇಳ್ರಿ. ಹಸ್ ಅಂದ್ರೆ ನಗು, ಬಂದಂದ್ರ ನಿಲ್ಸು. ಯಾವ ವ್ಯಕ್ತಿ ನಗೋದನ್ನೇ ನಿಲ್ಸಿದಾನೋ ಅವನಿಗೆ ಹಸ್ಬೆಂಡ್ ಅಂತ ಕರಿತೀವ್ರಿ.
ಅಣ್ಣ ಅವ್ರ, ಮೂರ್ ದಿವ್ಸ ಆಯ್ತು ಏನೂ ತಿಂದಿಲ್ರಿ. ಒಂದ್ ನೂರ್ ರೂಪಾಯಿ ಇದ್ರ ಕೊಡ್ರಿ ಅಣ್ಣ.
ಪಾಪ. ಏ ಅಣ್ಣ, ಇವತ್ತು ಒಂದೊಂದ್ ಕಡೆ ರೊಕ್ಕ ಇಲ್ಲೋ, ನಾಳೆ ಬಾ, ಗ್ಯಾರಂಟಿ ಕೊಡ್ತೀನಿ.
ಹಿಂಗ ಮಸಡಿಗೆ ಬಿಟ್ಟ ಅಂತ ತಿಳ್ಕೊ, ಹೊಯ್ಕೋತ್ ಹೋಗಿ ಆ ಕಡೆ. ನಮ್ ದಂಧ ಒಳಗ್ ಉದ್ರಿ ನಡೆಯಂಗಿಲ್ಲ.
ಬೇಬಿ, ನೀವು ಊಟ ಮಾಡ್ಲಿಲ್ಲ ಅಂದ್ರೆ ನಾನು ಊಟ ಮಾಡಂಗಿಲ್ಲ ನೋಡ್. ಬೇಬಿ, ಒಂದ್ ನಿಮಿಷ ನಿಲ್, ಒಂದ್ ಸಣ್ಣ ಹುಡುಗಿ ಕರೆದೈತಿ, ಹೋಗ್ಬೇಡಿ.
ಬೇಬಿ, ನನಗ್ ಗೊತ್ತೈತಿ, ನನಗ ಅಂಜಿಕೆ ಹಾಕಿ ಜೀವ ಹೊಡಿಬೇಕನ್ನಕತ್ತಿ.
ಹಂಗೇನಿಲ್ಲ ಬೇಬಿ, ನಾನು ನಿನ್ ಭಾಳ ಇಷ್ಟಪಡತ್ತೀನಿ, ನೀ ಹಂಗ್ಯಾಕ್ ತಿಳ್ಕೊಳಕತ್ತಿ?
ಹಂಗಾದ್ರ ನಿನ್ನೆ ನನ್ ಮುಂದ ಮೇಕಪ್ ಇರ್ಲಾರ್ದೆ ಯಾಕೆ ಬಂದಿದ್ದಿ?
ಈ ಶುಗರು, ಈ ಕೊತ್ತಂಬರಿ ಸೊಪ್ಪು, ಈ ಕರ್ಬೇವು ಸೊಪ್ಪು ಬೇಕಾದಷ್ಟು ನೋಡ್ಬಿಟ್ಟಿದೀನಿ ಮಾರ್ಕೆಟ್ ಅಲ್ಲಿ. ಇವ್ರ ಬಾವಂಗ್ ಎಷ್ಟ್ಲಾ ಕೊಟ್ಟಿದ್ದು? ಚೀಲದಲ್ಲಿ ಎಲ್ಲ ಬಾಡಾಗಿತ್ತಣ್ಣ, ನೋಡ್ಲಿ. ಎರಡರಿಂದ ಮೂರ್ ಕೊತ್ತಂಬರಿ ಸೊಪ್ಪು ಅಷ್ಟೇ ಕೊಟ್ಟಿರ್ಬೋದು. ನಿಮ್ಮಿಬ್ರಿಗೆ ಇವನಿಗೆ ಪುದೀನ ಕೊಡ್ಸ್ಬಿಟ್ರೆ ಸಾಕು, ಹೊಡೆದಾಕ್ಬಿಡ್ತಾರೆ. ಬರ್ಲಾ? ಬೇಕಾ?
ಏನ್ ಮಾಡ್ತಿದ್ದೀಯಾ?
ತುಳಸಿ, ಶುಂಠಿ, ಅಶ್ವಗಂಧ ಇರುವ ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ದಿನಾ ಕುಡಿ, ಕಾಯಿಲೆ ಬೀಳೋದು ಕಡಿಮೆ ಆಗುತ್ತೆ.
ನೀನ್ ಯಾವಾಗ ಇಷ್ಟು ದೊಡ್ಡವಳಾದೆ?
ಅಪ್ಪನನ್ನು ನೋಡಿದ್ದೆ.
ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ತರ ನಾವು ಭಿಕ್ಷೆ ಬೇಡಬೇಕು. ಅವಾಗ ನಾವು ಏನೋ ನೂರ್ ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದೇನೋ ಒಂದು ಹತ್ತು ಪೈಸೆನೋ ಇಪ್ಪತ್ತು ಪೈಸೆನೋ ಹಾಕ್ತಾರೆ ನಮ್ಮ ಉಡ್ಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ ಎಂ ಎಲ್ ಎಗಳದಾಗಿದೆ.